Chincholi ತಾಲೂಕಿನ ಗಾರಂಪಳ್ಳಿ ಗ್ರಾಮದ ರೈತರಿಗೆ ನಮ್ಮ ಹೊಲ ನಮ್ಮ ರಸ್ತೆ ಯೋಜನೆ ಅಡಿಯಲ್ಲಿ ರೈತರಿಗೆ ಅನುಕೂಲ ಆಗುವ ದೃಷ್ಟಿಯಿಂದ ರಸ್ತೆ ನಿರ್ಮಿಸಿಕೊಡಬೇಕು ಎಂದು ಗಾರಂಪಳ್ಳಿ ಗ್ರಾಮದ ನಾಗರಿಕ ಹೋರಾಟ ಸಮಿತಿ ಹಾಗೂ ಬಂಪೆಸ್ ಯೂನಿಟ್ ಆಫ್ ಮೂಲವಾಸಿ ಹಾಗೂ ಭಾರತ ಜನಸಂಗಮ ಸಮಿತಿ ಸಂಘಟನೆ ವತಿಯಿಂದ ಚಿಮ್ಮ ಇದ್ಲಾಯಿ ಕ್ರಾಸ್ ಬಳಿ ಪ್ರತಿಭಟನೆ ನಡೆಸಿದರು. ಚಿಂಚೋಳಿ, ಗಾರಂಪಳ್ಳಿ, ಎಂಪಳ್ಳಿ, ಮೋತಕಪಳ್ಳಿ, ಸಾಲೆಬೀರನಹಳ್ಳಿ, ತುಮಕುಂಟ, ಚಲಗೇರ ಮಾರ್ಗವಾಗಿ ಬೀದರ್ಗೆ ನಿತ್ಯ ಬಸ್ಸಿನ ವ್ಯವಸ್ಥೆ ಒದಗಿಸಬೇಕು. ಗೌಡನಹಳ್ಳಿ ಗ್ರಾಮದ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು ಮತ್ತು ಹೊಡದಳ್ಳಿಯಿಂದ ಸುಲೇಪೇಟದವರೆಗೆ ರಸ್ತೆಯು ಸಂಪೂರ್ಣವಾಗಿ ಹಾಳಾಗಿ ಹೋಗಿದೆ. ಈ ಕೂಡಲೇ ರಸ್ತೆ ಡಾಂಬರೀಕರಣ ಮಾಡಬೇಕು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಗೋಪಾಲ್, ಪಿಎಂ ಗಾರಂಪಳ್ಳಿ, ವೀರಭದ್ರಪ್ಪ ವೀರಭದ್ರಪ್ಪ ಸೋಮಶೇಖರ್ ಪಾಟೀಲ್, ಹನುಮಂತ ಭೂವಿ, ಮಸ್ತಾನ್ ಅಲಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ರೂಟಿಗೆ ಒಂದು ಬಸ್ಸಿನ ವ್ಯವಸ್ಥೆ ಕಲ್ಪಿಸಬೇಕು. ಅದೇ ರೀತಿಯಾಗಿ ಚಿಂಚೋಳಿಯಿಂದ ಹೊರಟು ಇಲ್ಲಿ ನಾವು ಟಿಕೆಟ್ ಸ್ಟೇಜ್ ತೊಗೋಬೇಕಾದ್ರೆ ಸರ್, ಚುಮ್ಮ ಇದ್ದಿಂದ ತೊಗೊಂಡ್ರೆ ಕನಕಪುರಿಗೆ ನೇರವಾಗಿ ಅಕ್ಕಡೆ ತೊಗೊಂಡ್ಬಿಡ್ತಾರೆ ಸರ್. ಟಿಕೆಟ್ ನಮ್ಮಲ್ಲಿ ಹೆಚ್ಚು ತೊಗೊಲತ್ತಾನೆ, ಗಾರಪ್ಪಳ್ಳಿ ಸ್ಟೇಜ್ ಇಲ್ಲ ಅಂತ. ಮುಖ್ಯಮಂತ್ರಿಗಳ ಊರಿಗೂ ಸ್ಟೇಜ್ ಇಲ್ಲ ಅಂತ ಸರ್. ಅವ್ರು ಡಿ ಎಮ್ ಅವ್ರಿಗೆ ಕೇಳಿ ಮೌಖಿಕ ಎಲ್ಲರೂ ಸುಮಾರು ಸರ್ ನಾವು ಮನವಿ ಪತ್ರ ಕೊಟ್ಟು ಅದು ಕೂಡ ಮಾಡಿಲ್ಲ. ಆ ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ವಿಶೇಷವಾಗಿ ಗೌಡನಹಳ್ಳಿ ಗ್ರಾಮದಲ್ಲಿ ರಸ್ತೆ ಸಂಪೂರ್ಣ ಹದಗೆಟ್ಟಿದೆ. ಅದು ಕೂಡ ಸ್ವಲ್ಪ ದುರಸ್ತಿ ಮಾಡೋದು ಸರ್ಕಾರ ಲೆಟರ್ ಬರ್ದು ಕೊಟ್ಟಿವಿ. ಹುಡ್ಗಳಿಂದ ಅದು ರಸ್ತೆ ಸಂಪೂರ್ಣ ಅದೊಂದು ರಸ್ತೆ ಪರಿಶಿಷ್ಟ ಜಾತಿ ಗೌಡನಹಳ್ಳಿ ಮತ್ತು ಗಾರಪಳ್ಳಿ ಸಂಪೂರ್ಣ ಸುಮಾರು ಒಂದು ಹತ್ತ ಹದಿನೈದು ವರ್ಷ ಸರ್ ಹೊಸ ಸಿ ಸಿ ರೋಡ್ ಇಲ್ಲ. ಅಲ್ಲಿ ಒಂದು ಒಂದು ಸೇತುವೆ ಒಂದು ಗಾರಪಳ್ಳಿ ಮತ್ತು ಗೌಡನಹಳ್ಳಿ ಸಿ ಸಿ ಎಸ್ ಸಿ ಓಣಿಯಲ್ಲಿ ವಿಶೇಷವಾಗಿ ತುಂಬ ಇದೆ ಕ್ರಾಸ್ ಬಳಿ ಕರ್ನಾಟಕ ಈಶಾನ್ಯ ಸಂಸ್ಥೆ ಎಕ್ಸ್ಪ್ರೆಸ್ ಅಂದ್ರೆ ರಾತ್ರಿ ಹೊತ್ತು ರೋಡಿಗೆ ಬಂದ್ರೆ ಭಾಳ ತೊಂದರೆ ಆಗುತ್ತೆ. ಮತ್ತೆ ಇಲ್ಲಿ ಬಸ್ಗಳು ಸ್ಟಾಪ್ ಮಾಡಿಬಿಟ್ಟು ನಮ್ಮಲ್ಲಿ ಇನ್ನೊಂದು
ಈಗ ಒಂದು ಕೆಲಸ ಮಾಡ್ರಿ, ನೀವು ಡಿ ಸಿ ಕಾಪಿ ಮಾಡಿ ನನಗೆ ಮಾಡಿ ತಹಸೀಲ್ದಾರ್ ಮುಖಾಂತರ ಅಂತೀರಿ, ಜಿಲ್ಲಾಧಿಕಾರಿಗಳಿಗೆ ಇಲ್ಲಿಂದ
ಇವತ್ತಿನ ದಿವಸ ಈ ಕ್ಷೇತ್ರದ ಪರವಾಗಿ, ಈ ಜನರ ಪರವಾಗಿ ಇಲ್ಲಿಂದ ಏನ್ ಗೆದ್ದಿರುವಂತ ಚುನಾಯಿತ ಶಾಸಕರಿಗೆ ಮತ್ತು ಸಂಸದರಿಗೆ, ಜಿಲ್ಲಾ ಉಸ್ತುವಾರಿಗೆ, ಸಚಿವರಿಗೆ ಈ ಸಂದರ್ಭದಲ್ಲಿ ನಾವು ಇವತ್ತು ನಾವು ಎಚ್ಚರಿಕೆ ಸಂದೇಶ ಕೊಡ್ತೀವಿ. ಯಾಕಪ್ಪ ಅಂತಂದ್ರೆ ಭಾರತ ದೇಶದ ಏನ್ ಭಾರತ ದೇಶದ ಅನ್ನ ಕೊಡುವಂತ ರೈತರು ಇವತ್ತು ಅವರು ಒಬ್ಬ ಯಾರೇ ಶಾಸಕರಲ್ಲಿ, ಸಚಿವರಲ್ಲಿ, ಉಸ್ತುವಾರಿ ಸಚಿವರಲ್ಲಿ ಅವ್ರ ಮನೆಗಳಿಗೆ ಒಂದ್ ಏನಾದ್ರು ಒಂದು ದುಡ್ಡು ಒಂದು ಕಸ ಬಿತ್ತಂದ್ರೆ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಬಂತು ಇವತ್ತು ಕ್ಲೀನ್ ಮಾಡಿಸ್ತಾರ. ಆದ್ರೆ ನಮ್ಮ ರೈತರಿಗೆ ಇವತ್ತು ಎಪ್ಪತ್ತು.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.